gurupourname ಪ್ರಯುಕ್ತ ಪ್ರಸಾದ ಸೇವೆಗಾಗಿ gudibande ತಾಲೂಕಿನ ಬಲಿಜ ಸಮುದಾಯದ ಬಾಂಧವರು ಸಮರ್ಪಿಸಿದ ಅಕ್ಕಿಯನ್ನು ಶ್ರೀ kaivara ಗುರು nareyana ತಾತಯ್ಯನವರ ಸನ್ನಿಧಿಗೆ gudibande ತಾಲ್ಲೂಕಿನ balijasangha ದ ವತಿಯಿಂದ ಕಳುಹಿಸಿಕೊಡಲಾಯಿತು.
ಅಪ್ಪನವರ ಜಯಂತಿ ಜಯಂತಿ ಹತ್ತನೇ ತಾರೀಕಿದೆ. ಅದಕ್ಕೆ kaivara ಕ್ಷೇತ್ರದಲ್ಲಿ ನಮ್ಮ gurupourname ಅಂತ ಭಾಳ ವಿಜೃಂಭಣೆಯಿಂದ ಸಂಗೀತೋತ್ಸವ ಎಲ್ಲ ಮಾಡ್ತಾ ಇದ್ದಾರೆ ನಮ್ಮ ಎಂ ಆರ್ ಜಯರಾಮ್ ಅವರು. ನಮ್ಮ gudibande ಪ್ರದೇ balijasangha ದ ವತಿಯಿಂದ ಎಲ್ಲ ಮುಖಂಡರು ಸೇರಿ ಇವತ್ತು ಅಕ್ಕಿಯನ್ನು ವಸೂಲಿ ಮಾಡಿ ನಾವು ಅಲ್ಲಿ ಅನ್ನದಾನಕ್ಕೋಸ್ಕರ ಇಲ್ಲಿಂದ ನಮ್ಮ ತಾಲೂಕಿನಿಂದ ಒಂದು ಟೆಂಪೋ ಕಳಿಸಿದ್ದೀವಿ. ಇದಕ್ಕೆ ನಮ್ಮ ಸಾರ್ವಜನಿಕರು, ನಮ್ಮ ಎಲ್ಲ ನಮ್ಮ ಕಮ್ಯುನಿಟಿಯವರು ಇದಕ್ಕೆ ಸಪೋರ್ಟ್ ಮಾಡಿರ್ತಾರೆ. ಆದ್ದರಿಂದ ನಮ್ಮ ಕ್ಷೇತ್ರದ ಎಲ್ಲ ಬಲಿಜ ಸಮುದಾಯಕ್ಕೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೂ ನಮ್ಮ ಬಲಿಜ ಸಮುದಾಯದವರು ಇದುವರೆಗೂ ಯಾವುದೇ ಅಹಿತಕರ ಘಟನೆಗಳಿಗಾಗಲಿ, ಹಿಂಸಾತ್ಮಕ ಘಟನೆಗಳಿಗಾಗಲಿ ನಾವು ಹೋಗಿರೋದಿಲ್ಲ. ನಾವು ಯಾವಾಗೂ ಈ ಪೂಜೆಗಳು, ಪುನಸ್ಕಾರಗಳು ಮತ್ತು ಈ ಒಂದು ಅರಿಶಿನ ಕುಂಕುಮ ಇಂಥವೆಲ್ಲ ನಾವು ನಾವು ವ್ಯಾಪಾರ ಮಾಡಿಕೊಂಡು ಬದುಕುವಂಥ ಜೀವನ ಸಾಗಿಸ್ತಕ್ಕಂಥವ್ರು. ಆದ್ದರಿಂದ ಇವತ್ತು kaivara ನಾರಾಯಣಪ್ಪ ಜಯಂತಿಗೆ ಎಲ್ಲ ಜನಾಂಗದವರು ಹೋಗ್ತಾರೆ ಅಲ್ಲಿಗೆ. ಎಲ್ಲ ಜನಾಂಗದವರು ಅಲ್ಲಿ ಪ್ರಸಾದ ತಿನ್ನಲಿ ಅನ್ನೋ ಉದ್ದೇಶದ ಮೇಲೆ ಆದ್ದರಿಂದ ನಮ್ಮ ತಾಲೂಕಿನಿಂದ ಇವತ್ತು ಪ್ರಸಾದಕ್ಕೋಸ್ಕರ ಕಳಿಸಿದ್ದೀವಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ನಾರಾಯಣಪ್ಪ.
ಈ ಸಮಯದಲ್ಲಿ gudibande ತಾಲೂಕಿನ balijasangha ದ ಪದಾಧಿಕಾರಿಗಳು, ಬಲಿಜ ಕುಲ ಬಾಂಧವರು ಸೇರಿದಂತೆ ಅನೇಕರು ಹಾಜರಿದ್ದರು.